ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome to our YouTube channel. ಮನ ತುಂಬಿದ ಮಡದಿ ಸಂಚಿಕೆ 2ಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಎಷ್ಟಾದರೂ ಹಳ್ಳಿಯ ಜನ ಕೋಣನಂತೆ ತಿಂದು ಬೆಳೆದಿದ್ದರೆ ಭೀಮಸೇನ, ದಡ್ಡನೋ ಮಂಕನೋ ಆಗಿ ಅಪ್ಪ ಅಮ್ಮ ಹೇಳಿದಂತೆ ಕೇಳಿಕೊಂಡಿದ್ದರೆ ಶ್ರೀರಾಮಚಂದ್ರಮೂರ್ತಿ, ಸ್ವಲ್ಪ ಬಣ್ಣವಿದ್ದರೆ ಮುಗಿತು ಮನ್ಮಥ. ಸರಿ ಸರಿ, 10 ಡುಮ್ಕಿ ಹೊಡೆದು ಊರು ಹೊಡೆದು ಹಾಗೋ ಹೀಗೋ ಒಂದು BE ಮಾಡಿಕೊಂಡಿರಬೇಕು. ಅದಕ್ಕಾಗಲೇ ಈ ಕಾಲದಲ್ಲಿ ಸಾವಿರಗಟ್ಟಲೆ ಬೆಲೆ. ಈ ಕಾಲದಲ್ಲಿ BE ಮಾಡದವರ್ಯಾರು? ಲಕ್ಷಣವಾಗಿ ಕೆಲಸಕ್ಕೆ ಸೇರದೆ ಇದೆಲ್ಲಿಯ ಗುಂಜಾಟ? ಬಿಟ್ಟಿ ದುಡ್ಡು ಹೆಣ್ಣು ಎರಡೂ ಸಿಗಬೇಕಾದರೆ ಅವರೇಕೆ ಕೆಲಸಕ್ಕೆ ಸೇರಿಯಾರು? ಈ ದುಡ್ಡನ್ನು 2 ದಿನಕ್ಕೆ ಎಕ್ಕ ಹುಟ್ಟಿಸಿ ಮತ್ತೆ ಮಾವನ ಪ್ರಾಣ ಹಿಂಡಿದರಾಯಿತು. ಏನಾದರೂ ಸರಿ, ನಾನು ಈ ಮದುವೆಗೆ ಒಪ್ಪಬಾರದು. ಅಣ್ಣನೂ ಅಮ್ಮನಿಗೂ ಖಂಡಿತ ಹೇಳಿಬಿಡುತ್ತೇನೆ. ನಮ್ಮ ಮನೆಯ ನಂದಾದೀಪವಾಗಿರುವವನು ರಮೇಶ. ಶ್ಯಾಮಲೆಯ ಮೇಲೆ 2 ಮಕ್ಕಳು ಹೋಗಿ ಕೊನೆಯ ಮಗನಾಗಿರುವವನು ಅವನು. 5 ವರ್ಷದ ರಮೇಶ ನನ್ನ ಮುದ್ದು ತಮ್ಮ. ಅಮ್ಮನಿಗೆ ಇಷ್ಟು ಮಕ್ಕಳಾಗುವ ಸೂಚನೆಯೂ ಇಲ್ಲ. ಇರುವ ಒಬ್ಬ ಹುಡುಗನಿಗೆ ಇರುವುದು ಪಿತ್ರಾರ್ಜಿತವಾದ ಆಸ್ತಿ ಎಂದರೆ ಅದೇ ಗರ್ಗೇಶ್ವರಿಯ ಜಮೀನು, ಊರಲ್ಲಿ ಒಂದು ಹಳೆಯ ಮನೆ. ಅವೆರಡನ್ನು ನನ್ನ ಮದುವೆಗೆ ಮುಗಿಸಿದರೆ ಆಯಿತು. ಆ ನನ್ನ ಮುದ್ದು ತಮ್ಮನಿಗೆ ಏನೇನೂ ಇಲ್ಲ. ಈ ಅಳಿಯಂದಿರೆಲ್ಲ ಕೆರೆಯುವವರೇ ಹೊರತು ಕೋ ಎನ್ನುವವರು ಇವರ ಕುಲದಲ್ಲೇ ಇಲ್ಲ. ಬಿಟ್ಟಿ ದುಡ್ಡು ಸಿಕ್ಕಿದರೆ 10,000ವಾದರೂ ತೆಗೆದುಕೊಂಡಾರು. ಇರಲಿ, ಈ ಸೂರಪ್ಪನವರಿಗೆ ಒಂದು ಬರೆ ಮುಟ್ಟಿಸಬೇಕು. ಆ ಮುದುಕನ ಚೇಷ್ಟೆ ಬಹಳವಾಯಿತು. ಅಳಿಯನಿಗೆ ದುಡ್ಡು ತೆತ್ತು ಮದುವೆ ಸುಲಭದಲ್ಲಿ ಮಾಡಬೇಕಂತೆ. ಅಣ್ಣನೋ ಇವರ ತಾಳಕ್ಕೆ ತಕ್ಕಂತೆ ಕುಣಿಯುತ್ತಾರಲ್ಲ, ಏನು ಹೇಳಬೇಕು ಈ ಹುಚ್ಚಿಗೆ? ಏನೇ ಆಗಲಿ, ನನ್ನ ಕಲ್ಪನೆಯಲ್ಲಿ ಇರುವಂತಹ ಗಂಡನೇ ನನಗೆ ಬೇಕು. ನನ್ನ ಗಂಡನನ್ನು ನೋಡಿ ಗೆಳತಿಯರೆಲ್ಲ ದಂಗು ಬಡಿಯಬೇಕು. ಥೂ, ಅವರಿಂದ ಕಂತ್ರಿ ಜನ ದುಡ್ಡು ಕೇಳೋರು. ಇಷ್ಟೆಲ್ಲ ಚಿಂತಿಸಿ ನನ್ನ ತಲೆ ಸ್ವಲ್ಪ ಹಗುರವಾಯಿತು. ಸ್ವಲ್ಪ ಧೈರ್ಯ ತಂದುಕೊಂಡು ಕುಳಿತಲ್ಲಿಂದ ಎದ್ದೆ. ಆಗಲೇ ಸಂಜೆ ಸಮಯ ಆಗಲೇ 7 ಗಂಟೆಯಾಗಿತ್ತು. ಮನೆಯ ದೀಪ ಹೊತ್ತಿಸಿಯಾಗಿತ್ತು. ಊರಿನ ದೀಪಗಳೆಲ್ಲ ಮಿಣಿಮಿಣಿ ಮಿನುಗುತ್ತಿದ್ದವು. ತಂಗಾಳಿ ಬೀಸಿ ಮೈ ತಂಪಾಯಿತು. ತಲೆನೋವು ಸಹ ಇಳಿದಿತ್ತು. ಮೆಲ್ಲನೆ ತಾರಸಿಯಿಂದ ಇಳಿದು ಬಂದು ನಲ್ಲಿಯ ಹತ್ತಿರ ಕಾಲು ತೊಳೆಯಲು ನಿಂತೆ. ಅಮ್ಮನ ಧ್ವನಿ ಕೇಳಿಸಿತು. ಶ್ಯಾಮ, ಪ್ರೇಮ ಇನ್ನೂ ಬರಲಿಲ್ವೇನೆ? ಎಲ್ಲಿಗೆ ಹೋಗಿತ್ತಾಳು ಇಷ್ಟು ಹೊತ್ತು? ತಲೆನೋವು ಅಂತ ತಿಂಡಿನೂ ತಿನ್ನಲಿಲ್ಲ.
ಆ ಸರ್ಸಿ ಮನೆಗೆ ಹೋದ್ರೆ ಆ ಹುಡುಗಿ ಬೇಗ ಬಿಡತ್ಯೇ? ಕತ್ತಲಾಯಿತು, ಹೋಗಿ ಕರ್ಕೊಂಡಾದ್ರೂ ಬಾರೆ, ಶ್ಯಾಮ ಹೇಳಿದಳು. ಅವಳೇ ಬರ್ತಾಳೆ ಕಣಮ್ಮ, ಏನು ಮಹಾದೂರ, ಸರ್ಸಿನೇ ಬರ್ತಾಳೆ ಜೊತೆಗೆ, ನಾ ಬರ್ಕೋಬೇಕು. ನಾನು ಮೆಲ್ಲನೆ ಒಳಗೆ ಕಾಲಿಟ್ಟೆ. ಮತ್ತೆ ಶ್ಯಾಮ ಕೂತಲ್ಲೇ ಕೂಗಿದಳು, ಇಲ್ಲೇ ಇದ್ದಾಳಲ್ಲಮ್ಮ ಪ್ರೇಮ, ಎಲ್ಲೋ ಹೋಗಿದ್ದಾಳೆ ಅಂತ ಅಷ್ಟು ಹೊತ್ತಿನಿಂದ ಒದ್ದಾಡ್ತಾ ಇದ್ದೀಯಾ? ಅಮ್ಮ ತಿರುಗಿ ನೋಡಿದರು. ದೇವರಿಗೆ ದೀಪ ಹೊತ್ತಿಸಿಟ್ಟಿದ್ದರಿಂದ ನಾನು ಮಾತಾಡದೆ ದೇವರಿಗೆ ನಮಸ್ಕರಿಸಿದೆ. ಆಮೇಲೆ ಅಮ್ಮ ಕೇಳಿದರು, ಎಲ್ಲಿಗೆ ಹೋಗಿದ್ದೆ ಇಷ್ಟೊತ್ತು? ಸರಸಿಯ ಮನೆಗೆ ಹೋಗಿದ್ದೆ, ಈಗ ತಾನೇ ಬಂದೆ. ನಾನು ಚುಟುಕು ಉತ್ತರ ಹೇಳಿದೆ. ತಲೆನೋವು ಹೇಗಿದೆಯೇ? ಸ್ವಲ್ಪ ತಿರುಗಾಡಿ ಬಂದೆ, ಸರಿ ಹೋಯ್ತು. ಇಷ್ಟು ಹೇಳಿ ಅಡುಗೆ ಮನೆಯಿಂದ ಹೊರಬಿದ್ದೆ. ಮತ್ತೆ 4 ದಿನ ಏನೂ ಅರಿಯದವಳಂತೆ ಇದ್ದು ಬಿಟ್ಟೆ. ನಾನು ಕಾಲೇಜಿಗೆ ಹೋಗುವ ಸಮಯದಲ್ಲಿ ಸೂರಪ್ಪನವರು ಬರುತ್ತಿದ್ದರೆಂದು ತೋರುತ್ತದೆ. ನಾನು ಮನೆಯಲ್ಲಿದ್ದಾಗ ಅಮ್ಮನಾಗಲಿ ಅಣ್ಣನಾಗಲಿ ಮದುವೆಯ ವಿಚಾರವಾಗಿ ಚಕಾರವೆತ್ತಲಿಲ್ಲ. ಅಂದು ಭಾನುವಾರ ಅಣ್ಣನೇ ನನಗೆ ಹೇಳಿದರು, ಪ್ರೇಮ, ಇವತ್ತು ಮನೆ ಬಿಟ್ಟು ಎಲ್ಲಿಗೂ ಹೋಗಬೇಡಮ್ಮ, ನಿನ್ನ ನೋಡೋದಕ್ಕೆ ಯಾರೋ ಬರ್ತಾರೆ ಸಾಯಂಕಾಲ ಎಂದಿದ್ದರು. ಬರುವ ಸಂದರ್ಭವೇ ಇದು ಎಂದು ತಿಳಿದಿದ್ದರೂ ನನ್ನ ತಲೆ ಗಿರ್ರ್ ಎಂದಿತು. ನನ್ನದೊಂದು ವಿಚಿತ್ರ ಸ್ವಭಾವ. ಯಾರ ಮೇಲಾದರೂ ಅಸಮಾಧಾನವಾದರೆ ಅವರನ್ನು ಚೆನ್ನಾಗಿ ಬೈಯಬೇಕೆಂದು ಮನಸ್ಸಿನಲ್ಲಿ ಬಾಣಗಳು ಸಿದ್ಧವಾಗಿರುತ್ತವೆ. ಆದರೆ ಅವರೇ ಎದುರಿಗೆ ನಿಂತಾಗ ನಾಲಿಗೆಯೇ ಏಳುವುದಿಲ್ಲ. ಇದು ನನ್ನ ಹುಟ್ಟುಗುಣ. ನನ್ನ ತಂಗಿ ಶ್ಯಾಮ ಇದಕ್ಕೆ ತದ್ವಿರುದ್ಧ. ಯಾರಾದರೂ ಸರಿಯೇ, ಅವರು ಮಾತಾಡುವ ಮುನ್ನವೇ ಅವಳ ಉತ್ತರ ಸಿದ್ಧವಿರುತ್ತಿತ್ತು. ಮುಲಾಜೆಂಬುದು ಮೂರು ಕಾಸಿನದ್ದೂ ಇಲ್ಲ. ಚಪಲ ಚಂಚಲ ಸ್ವಭಾವದ ದಿಟ್ಟ ಹುಡುಗಿಯವಳು. ಈಗ ತಂದೆಯವರು ಹೇಳಿದಾಗ ನನ್ನ ನಾಲಿಗೆ ಹುದುಗಿ ಹೋಯಿತು. 4 ದಿನಗಳ ಹಿಂದೆ ಮಾಡಿಕೊಂಡಿದ್ದ ನಿರ್ಧಾರವೆಲ್ಲ ಕರಗಿ ಹೋಯಿತು. ಅಲ್ಲದೆ ಮತ್ತೊಂದು ಸಂಕಟ. ನಮ್ಮ ತಂದೆಯವರು ಮಕ್ಕಳನ್ನು ಎಂದೂ ಯಾವ ಕಾರಣಕ್ಕೂ ಬೈದವರಲ್ಲ, ಹೊಡೆದವರಲ್ಲ, ನೋಯಿಸಿದವರಲ್ಲ, ಯಾರನ್ನೂ ಸಹ ಗದರಿಸಿಕೊಂಡವರಲ್ಲ. ನಾವು ಕೇಳಿದ ಪದಾರ್ಥಗಳು ಕೂಡಲೇ ಬಂದು ಒದಗುತ್ತಿದ್ದವು. ಹೀಗಾಗಿ ನಾವು ಅವರಿಗೆ ಎದುರು ಜವಾಬು ಹೇಳುವ ಅಭ್ಯಾಸವೇ ಇರಲಿಲ್ಲ. ನಾನು ಕತ್ತು ಬಗ್ಗಿಸಿ ಅಡುಗೆ ಮನೆಗೆ ಹೋದೆ. ಆದರೆ ದುಃಖ ಮಾತ್ರ ತಡೆಯಲಾಗಲಿಲ್ಲ. ತಂದೆಯವರಿಗೆ ಎದುರು ಹೇಳಲು ಸಾಧ್ಯವಿರಲಿಲ್ಲ. ಅಲ್ಲದೆ ಇದು ಮದುವೆಯ ವಿಷಯ. ಪ್ರಪಂಚದ ಎಲ್ಲ ತಂದೆಯವರಂತೆಯೇ ಇವರೂ ಸಹ ತಾವು ಮಾಡಲೇಬೇಕಾದ ಕರ್ತವ್ಯದಲ್ಲಿ ತೊಡಗಿದ್ದರು.
ಅದು ತಪ್ಪೆಂದು ಯಾರೂ ಹೇಳುವಂತಿರಲಿಲ್ಲ. ಅಡುಗೆ ಮನೆಗೆ ಹೋಗಿ ನಾನು ಸದ್ದಿಲ್ಲದೆ ಕಣ್ಣೊರೆಸಿಕೊಂಡೆ. ಅಮ್ಮ ನನ್ನ ಮುಖ ನೋಡಿ ಕೇಳಿದಳು, ಏನಾಯ್ತೆ ಅಳೋಕೆ? ಯಾರು ಏನಂದ್ರು ನಿನ್ನ? ನನ್ನ ದುಃಖದ ಕಟ್ಟೆ ಒಡೆಯಿತು. ಬಿಕ್ಕುತ್ತಾ ಮೆಲ್ಲಗೆ ಹೇಳಿದೆ, ಅಮ್ಮ, ಈಗ ನನಗೆ ಮದುವೆ ಬೇಡಮ್ಮ. ನನ್ನ ದುಃಖವನ್ನು ಹುಡುಗಾಟವೆಂಬಂತೆ ಭಾವಿಸಿ ಅವರು ಹೇಳಿದರು, ನಾಚಿಕೆ ಕೇಡು, ಸುಮ್ಮನಿರೆ, ಯಾರಾದರೂ ನಕ್ಕಾರು. ಮದುವೆ ಅಂತಂದ್ರೆ ಯಾರಾದರೂ ಅಳ್ತಾರೇನೆ? ಯಾವತ್ತಿದ್ರೂ ಆಗಲೇಬೇಕಲ್ಲ. ಇನ್ನೇನು ಮುದುಕಿ ಆದಮೇಲೆ ಮದುವೆ ಮಾಡ್ಕೊಳಕ್ಕಾಗತ್ಯೆ? ಈಗಿನ ಮದುವೆ ನೋಡೋಕ್ಕಾಗಲ್ಲಮ್ಮ, ಮುದಿ ಮುದಿಯಾಗಿ ಹಸೆ ಮಣೆ ಮೇಲೆ ಕೂತಿದ್ರೆ. ನಮಗೆಲ್ಲ ನೆರೆಯೋಕೆ ಮೊದಲೇ ಮದುವೆ ಆಗ್ತಿತ್ತು. ಈಗ ಅದಂತೂ ಆಗೋಲ್ಲ. 20 ವರ್ಷದೊಳಗಾದರೂ ಆಗ್ಬೇಡ್ವೇನೆ? ಅಮ್ಮನ ಮಾತೆಲ್ಲ ನ್ಯಾಯಸಮ್ಮತವಾಗಿತ್ತು. ಯಾವತ್ತಿದ್ರೂ ತಂದೆ ತಾಯಿಗಳೇ ದುಡ್ಡು ಖರ್ಚು ಮಾಡಿ ಮದುವೆ ಮಾಡಬೇಕು. ಆದರೆ 2-3 ಸಾವಿರದ ವಿಷಯ ನನ್ನ ತಲೆ ತಿನ್ನುತ್ತಿತ್ತು. ಅದನ್ನು ಅಮ್ಮನ ಹತ್ತಿರ ಹೇಳಿಬಿಡಲೇ ಎಂದು ಯೋಚಿಸಿದೆ. ಒಂದು ಪಕ್ಷ ಈಗಲೇ ಹೇಳಿದರೆ ನಿನಗೆ ಯಾರು ಹೇಳಿದ್ದು, ಏನು ಕತೆ ಎಂಬ ಸಾಕಷ್ಟು ಪ್ರಶ್ನೆಗಳು ಬರುತ್ತದೆ. ಆದ್ದರಿಂದ ಈಗ ಸದ್ಯಕ್ಕೆ ಸುಮ್ಮನಿರುವುದಿಲ್ಲ ಎಂದು ತೋರಿತು. ಆದರೂ ಒಂದೇ ಬಾರಿಗೆ ಮದುವೆಗೆ ಸಮ್ಮತಿ ಕೊಡಬಾರದೆಂದು ಮನಸ್ಸು ಹೇಳಿತು. ಅಳುತ್ತಲೇ ಹೇಳಿದೆ, ನನಗಿನ್ನೂ 20 ವರ್ಷನೂ ಆಗಿಲ್ವಲ್ಲಮ್ಮ. ಪರೀಕ್ಷೆ ಇನ್ನೂ 2 ತಿಂಗಳಿದೆ. ಪರೀಕ್ಷೆಗೆ ಹೋಗದೇ ಇದ್ರೆ ಈಗ 2 ವರ್ಷ ದಂಡ. ಅಮ್ಮ ಉದಾಸೀನವಾಗಿ ಹೇಳಿದಳು, ಸರಿ, ನಿಂಗೆ ಪರೀಕ್ಷೆ ಇದೆ, 20 ವರ್ಷ ಆಗಿಲ್ಲ ಅಂತ ಬಂದಿರೋ ಒಳ್ಳೆ ನೆಂಟಸ್ತನನ ಬಿಡಕ್ಕಾಗುತ್ತೇನೆ? ಈಗೇನು ಮದುವೆ ಆಗಿ ಹೋಯಿತೆ? ಇನ್ನು ಅವರು ಬಂದು ನೋಡಿ ಒಪ್ಕೊಂಡು ದುಡ್ಡು ಕಾಸು ಹೊಂದಿಸಿಕೊಂಡ ಮೇಲಲ್ವೇನೆ ಮದುವೆ? ಊರಿಗೆ ಮುಂಚೆ ನೀ ಯಾಕೆ ಅಳೋದು? ಶುಭ ಕೇಳಿ ಹಾಗೆ ಅಳಬಾರ್ದು. ಈಗ ನನಗೊಂದು ಯೋಚನೆ ಹೊಳೆಯಿತು. ಈಗ ಅಮ್ಮ ಮಾತನಾಡುತ್ತಿರುವಾಗಲೇ ಮಾತಿನ ಮಧ್ಯೆ ಕೇಳತಕ್ಕದ್ದನ್ನು ಕೇಳಿದರೆ ಒಳ್ಳೆಯದು. ಅಣ್ಣನ ಎದುರಿಗೆ ಈ ಮಾತೆಲ್ಲ ಸಾಧ್ಯವಿಲ್ಲ ಎಂದುಕೊಂಡು ಅಲ್ಲಿಯೇ ಸುಮ್ಮನೆ ನಿಂತೆ. ಅಮ್ಮನಾಗಲೇ ಮಧ್ಯಾಹ್ನ ಬರುವ ಬೀಗರಿಗೆ ತಿಂಡಿ ತಯಾರಿಸುವ ಹವಣಿಕೆಯಲ್ಲಿದ್ದರು. ನಾನು ಮುಖ ತಗ್ಗಿಸಿ ಗೋಡೆ ಕೆರೆಯುತ್ತಾ ಮೆಲ್ಲಗೆ ಕೇಳಿದೆ, ಅಮ್ಮ, ಮತ್ತೆ ಅವತ್ತು ಸೂರಪ್ಪನವರು 2,000 3,000 ಅಂತ ಮಾತಾಡ್ತಾ ಇದ್ರಲ್ಲ, ಇಷ್ಟೆಲ್ಲ ಸಾಲ ಮಾಡಿ ಯಾಕಮ್ಮ ಈಗ ಮದುವೆ ಮಾಡಬೇಕು? ಅಣ್ಣನಿಗೆ ತೊಂದರೆ ಆಗುತ್ತೆ ಅಂತ ತಾನೇ ನಾನು ಮುಂದಕ್ಕೆ ಓದಲ್ಲ ಅಂತ ಅಂದೆ. ಯಾಕಮ್ಮ ಈಗ 2-3 ಸಾವಿರ ಅವ್ರಿಗೆ ಕೊಡಬೇಕು? ನನ್ನ ಮಾತು ಕೇಳಿ ಅಮ್ಮ ನಕ್ಕು ಬಿಟ್ಟರು. ಸಾಕೆ ನಿನ್ನ ವೇದಾಂತ, ಯಾರಾದರೂ ನಕ್ಕಾರು. ಅದೆಲ್ಲ ನಿನಗೇನು ತಿಳಿಯುತ್ತೆ ಹೇಳು? ಇವತ್ತು ಅವರನ್ನು ಬರುವುದಕ್ಕೆ ಹೇಳಿಯಾಗಿದೆ. ಹುಡುಗನ್ನ ನೋಡು, ನಿನಗೆ ಬೇಡ ಅಂತ ಅಂದ್ರೆ ಬೇಡ, ನೀ ಒಪ್ಪಿದರೆ ಮಾಡೋದು ಸರಿಯೇ. ಆದರೆ ಸೂರಪ್ಪನವರು ಹೇಳಿದ ವಿಷಯ ನಿನಗೆ ಹೇಗೆ ತಿಳಿತು?
ನಾನು ಸ್ವಲ್ಪ ನಾಚುತ್ತಾ ಹೇಳಿದೆ, ನಾನು ಕಾಲೇಜಿನಿಂದ ಬಂದಾಗ ನೀವೆಲ್ಲ ಮಾತನಾಡುತ್ತಿದ್ದದ್ದು ಕೇಳಿಸಿತು. ಓಹೋ, ಅದಕ್ಕೇನಾ ನೀನು ಆ ಹೊತ್ತು ಅನ್ಕೊಂಡಿದ್ದು? ಮುಂದೆ ಗಂಡನ ಮನೆಯಲ್ಲಿ ಹತ್ತಾರು ಜನರ ಮರ್ಜಿ ಅನುಸರಣೆ ಮಾಡಿ ನಡ್ಕೋಬೇಕು. ನಾವು ಹೆತ್ತು ಸಾಕಿದವರಿಗೆ ಗೊತ್ತಿರೋಲ್ವೇ ಮಕ್ಕಳನ್ನು ಹೇಗೆ ನಡೆಸ್ಕೋಬೇಕು ಅಂತ? ಏನಾದರೂ ಹಿರಿಯರ ಮನಸ್ಸು ಸಂಪ್ರದಾಯದ ಗಡಿಯನ್ನು ಬಿಟ್ಟು ದಾಟುವುದಿಲ್ಲವೆಂದು ಖಚಿತವಾಯಿತು. ಅಷ್ಟರಲ್ಲಿಯೇ ಹಾಲಿನಲ್ಲಿ ಹೊರಗಡೆ ಸೂರಪ್ಪನವರ ಧ್ವನಿ ಕೇಳಿಸಿತು. ತಂದೆಯವರು ಬಂದರು. ಈಗ ಅವರ ಎದುರಿಗೆ ನಿಲ್ಲುವುದು ನನಗೆ ಸಾಧ್ಯವಾಗಲಿಲ್ಲ. ಆ ದಿನ ನಾನು ನೀರು ಹಾಕಿಕೊಂಡಿದ್ದರಿಂದ ತಲೆ ಒಣಗಿಸಿಕೊಳ್ಳುವ ನೆವದಿಂದ ಹಿಂದೆ ಒಗೆಯುವ ಕಲ್ಲಿನ ಮೇಲೆ ಕುಳಿತು ಒಳಗಿನ ಸಂಭಾಷಣೆಯ ಕಡೆಗೆ ಗಮನ ಹರಿಸಿದೆ. ನನ್ನ ತರ್ಕದಂತೆ ಸೂರಪ್ಪನವರು ಅಣ್ಣನು ಅಡುಗೆ ಮನೆಗೆ ಬಂದರು. ಸೂರಪ್ಪನವರು ಕೇಳಿದರು, ಏನೇನು ಕಾರುಬಾರು ನಡೆಸಿದ್ದೀರಿ ಗಿರಿಜಮ್ಮ? ಓಹೋ, ಬೀಗರ ಸ್ವಾಗತಕ್ಕೆ ಆಗಲೇ ಶುರು ಮಾಡಿಬಿಟ್ಟಿದ್ದೆ. ನಾವೇ ಹಿಂದು ನೋಡಮ್ಮ, ಸರಿಯಾಗಿ 5 ಗಂಟೆಗೆ ಇಲ್ಲಿಗೆ ಬರ್ತಾರೆ. ರಾಹುಕಾಲ ಕಳೆದ ಮೇಲೆ ಮನೆ ಬಿಡುತ್ತಾರೆ, ಟ್ಯಾಕ್ಸಿಯಲ್ಲಿ ಬರ್ತಾರೆ. ಮೊದಲು ನಮ್ಮನೆಗೆ ಬಂದು ಅಲ್ಲಿಂದ ಇಲ್ಲಿಗೆ ಬರ್ತಾರೆ. ಅಯ್ಯೋ, ಅವರನ್ನು ಒಪ್ಪಿಸೋ ಹೊತ್ತಿಗೆ ಸಾಕಾಯ್ತಮ್ಮ. ಯಾಕೆ ಸೂರಪ್ಪನವರೇ? ಅಮ್ಮ ಗಾಬರಿಯಾಗಿ ಕೇಳಿದರು. ಯಾಕೂ ಇಲ್ಲಮ್ಮ, ಗಾಬರಿ ಆಗ್ಬೇಡ. ಆ ಸುಂದ್ರ ಏನು ಹೇಳಿದ ಗೊತ್ತೇ? ಈ ಹೆಣ್ಣು ನೋಡೋದು ಹಳೆ ಫ್ಯಾಷನ್ನು, ಚೆನ್ನಾಗಿರೋದಿಲ್ಲ. ನೀವು ಹಿರಿಯರೆಲ್ಲ ನೋಡಿದರಾಯಿತು, ನೀವೇನು ಸುಳ್ಳು ಹೇಳ್ತೀರಾ, ಹಾಗೆ ಹೀಗೆ ಅಂತ ಹೇಳಿಬಿಟ್ಟ. ಕಡೆಗೆ ನೋಡು, ನೀ ಹೇಳಿದ ಮಾತನ್ನೇ ಹೇಳಿಬಿಟ್ಟೆ. ಅವರೆಲ್ಲ ಹುಡುಗನನ್ನು ನೋಡಬೇಕು ಅಂತ ಹೇಳ್ತಾರಪ್ಪ ತಂದೆ. ತಕ್ಷಣ ಒಪ್ಪಿಕೊಂಡು ಬಿಟ್ಟ ನೋಡು. ಒಳ್ಳೆ ಕೆಲಸ ಮಾಡಿದ್ರಿ. ಏನೇ ಆದರೂ ಹೆಂಗಸರ ಮನಸ್ಸು ಹಾಗೆಲ್ಲ ಒಪ್ಸೋಲ್ಲ ಸೂರಪ್ಪನವರೇ. ಆಮೇಲೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಈ ಹೆಣ್ಣು ಮಕ್ಕಳು ಜೀವಮಾನವೆಲ್ಲ ಕೊರಗಿ ನಮ್ಮನ್ನು ಬೈಯೋ ಹಾಗಾಗಬಾರ್ದು. ನೋಡಿ, ಈಗ ಅವಳು ನನಗೆ ಮದುವೆ ಬೇಡ ಅಂತ ಹಾಗೆ ಹೀಗೆ ಅಂತ ರಗಳೆ ಮಾಡಿಕೊಂಡು ಕೂತಿದ್ಲು. ಅವತ್ತು ನಾವು ಮಾತಾಡಿದ್ನೆಲ್ಲ ಕೇಳಿಸ್ಕೊಂಡ್ಬಿಟ್ಟಿದ್ದಾಳೆ ಅವಳು. ದುಡ್ಡು ಕೊಟ್ಟು ಯಾಕೆ ಮದುವೆ ಮಾಡಬೇಕು ಅಂತ ಅವಳ ತಕರಾರು. ಸೂರಪ್ಪನವರು ಕೇಕೆ ಹಾಕಿ ನಕ್ಕರು. ಈಗ ಹಾಗಂತಾಳೆ ನೋಡು, ಆಮೇಲೆ ಸೂರಪ್ಪನ ನೆನಪು ಇರೋದಿಲ್ಲ ಅವಳಿಗೆ. ಈಗ ಎಲ್ಲಮ್ಮ ಅವಳು? ಆಗ ಅಣ್ಣ ಕೇಳಿದರು. ಸರಿ ಬಿಡು, ಅದಿನ್ನು ಮಗು, ಅದಕ್ಕೇನು ತಿಳಿಯುತ್ತೆ? ಒಂದೆರಡು ಅಕ್ಷರ ಕಲ್ತ ಮಾತ್ರಕ್ಕೆ ತಿಳುವಳಿಕೆ ಬಂದ್ಬಿಡತ್ತೆ. ಏನೋ ಹುಡುಗಾಟ, 4 ದಿನ ಹೋದರೆ ಎಲ್ಲ ತಾನೇ ತಿಳಿಯುತ್ತೆ. ನನಗೆ ಸ್ವಲ್ಪ ಸ್ವಲ್ಪವಾಗಿ ಏರುತ್ತಿದ್ದ ಉದ್ವೇಗ ತಂದೆಯವರ ಮಾತಿನಿಂದ ತಣ್ಣಗಾಯಿತು. ಹುಡುಗಿಯರೆಲ್ಲ ಸೇರಿ ಹರಡುತ್ತಿದ್ದಾಗ ನಾವೇ ಮಹಾ ಮೇಧಾವಿಗಳೆಂದು, ಸಕಲ ವಿದ್ಯಾಪಾರಂಗತರೆಂದು ನಮ್ಮ ತಿಳುವಳಿಕೆ ಆಗಿತ್ತು. ತಂದೆಯವರ ಒಂದು ಮಾತು ನನ್ನ ಅಹಂಭಾವವನ್ನು ಇಳಿಸಿತು. ಎಷ್ಟು ಲೀಲಾಜಾಲವಾಗಿ ಹೇಳಿಬಿಟ್ಟರು ಅಣ್ಣ. ಇನ್ನೇನು ನನ್ನ ಪ್ರತಿಷ್ಠೆ ನಡೆಯೋದಿಲ್ಲ ನನಗೆ ಖಚಿತವಾಯಿತು. ಆದರೆ ಒಂದು ವಿಷಯ ನಿರ್ಧರಿಸಿದೆ. ಹುಡುಗ ಚೆನ್ನಾಗಿದ್ದರೆ ಮಾತ್ರ ಒಪ್ಪಿಕೊಳ್ಳುವುದು, ಇಲ್ಲದಿದ್ದರೆ ಮುಷ್ಕರ ಹೂಡಿಬಿಡುವುದು.
ತಿಂಡಿ ಏನು ಮಾಡ್ತೀಯಾ? ತಂದೆ ಕೇಳುತ್ತಿದ್ದರು. ಅದೇ ಒಂದಿಷ್ಟು ಉಪ್ಪೇರಿ, ಕೇಸರಿ ಬಾತು, ಉಪ್ಪಿಟ್ಟು. ಸರಿ, ಕಾಫಿ ಇದ್ದೇ ಇದೆಯಲ್ಲ, ಇದೆಲ್ಲ ಸಾಲದೆ ಸೂರಪ್ಪನವರೇ? ಓಹೋಹೋ, ಬೇಕಾದಷ್ಟು ಆಯ್ತು ಬಿಡಮ್ಮ. ಏನು ಇವತ್ತಿಗೆ ಮುಗೀತೆ? ಇನ್ನೂ ಮಾಡೋದು ಬೇಕಾದಷ್ಟಿದೆಯಲ್ಲ. ನೀವು ಬನಶಂಕ್ರಮ್ಮನವರು ಸ್ವಲ್ಪ ಮುಂಚೆನೆ ಬಂದರೆ ಅನುಕೂಲ. ಏನಿಲ್ಲಮ್ಮ, ನೀವೇ ಎಲ್ಲ ನಿರ್ಧಾರ ಮಾಡ್ಕೊಂಡಿದ್ದೀರಿ. ನಿಮ್ಮ ಪ್ರೇಮಾಗೇನು ಅಲಂಕಾರ ಮಾಡೋ ತಂಟೆನೇ ಇಲ್ಲ. ಒಂದು ಜಡೆ ಹಾಕಿ ಹೂ ಮುಡಿಸಿದರೆ ಆಯ್ತು ರತಿದೇವಿ. ಅವನಿಗೆ ನಮ್ಮನೆ ಗೊತ್ತಿದೆ, ಮೊದಲು ಅಲ್ಲಿಗೆ ಬರ್ತಾರೆ. ಅವರ ಜೊತೆಲಿ ನಾನು ಅವಳು ಬಂದ್ಬಿಡ್ತೀವಿ. ಸೂರಪ್ಪನವರು ಎರಡು ಬಾರಿ ನನ್ನನ್ನು ರತಿದೇವಿ ಎಂದಿದ್ದರಿಂದ ನನಗೆ ಸ್ವಲ್ಪ ಹೆಮ್ಮೆ ಎನಿಸಿತು. ಈ ಮುದುಕನಿಗೆ ಇಷ್ಟಾದರೂ ಸೌಂದರ್ಯದ ಅಭಿರುಚಿ ಇದೆಯಲ್ಲ ಎಂದುಕೊಂಡೆ. ಸರಿ, ಇನ್ನು ನನ್ನ ಹಾರಾಟವನ್ನು ಯಾರೂ ಕೇಳುವುದಿಲ್ಲವೆಂದು ನಿರ್ಧಾರವಾಯಿತು. ಈಗ ನನ್ನ ಶಪಥ ಮತ್ತೊಂದು ಬಗೆಯಾಗಿ ತಿರುಗಿತು. ನಾನು ಬಂದವರ ಎದುರಿಗೆ ಕೂತುಕೊಳ್ಳಬಾರದು, ಅದೆಲ್ಲ ಅಸಹ್ಯ. ದೂರದಿಂದ ಅವರೇ ಬೇಕಾದರೆ ನೋಡಿಕೊಳ್ಳಲಿ. ನಾನು ಅಷ್ಟೇ ಹುಡುಗನನ್ನು ಮಿಕ್ಕಿ ಮಿಕ್ಕಿ ನೋಡುವುದಿಲ್ಲ. ಒಂದು ಸಾರಿ ಹಾಗೆ ಕಣ್ಣು ಹರಿಸಿದ್ರೆ ಸಾಕು, ನನ್ನನ್ನು ನೋಡಿ ಅವರೇ ದಂಗು ಬಡಿಯಬೇಡವೇ? ಹೆಚ್ಚು ಅಲಂಕಾರ ಬೇಡ, ಸಿಂಪಲ್ ಆಗಿರಬೇಕು. ಆದರೆ ಈ ಹಾಳು ಶ್ಯಾಮಲೆಗೆ ಈಗಲೇ ಎಚ್ಚರಿಕೆ ಕೊಡಬೇಕು. ಇಲ್ದಿದ್ರೆ ಅವಳು ಈಗಲೇ ಅಕ್ಕಪಕ್ಕದವರಿಗೆ ಊದಿ ಬಿಡ್ತಾಳೆ. ಸರಿ, ಆ ಹೊತ್ತಿಗೆ ಅವರೆಲ್ಲ ಬಂದು ಕಲೆ ಹಾಕ್ತಾರೆ, ಅಸಹ್ಯ ಎಂದೆನಿಸಿತು. ಸರಿ, ನಾನು ಬರ್ತೀನಮ್ಮ, ಅವರು ಸರಿಯಾಗಿ 5 ಗಂಟೆಗೆ ಎನ್ನುತ್ತಾ ಸೂರಪ್ಪನವರು ಹೊರಟರು. ಅಣ್ಣ ಅಮ್ಮನ ಹತ್ತಿರ ಕೇಳಿದರು, ಸಾಮಾನು ಇನ್ನೇನಾದರೂ ಬೇಕೇನೋ? ಈಗಲೇ ತಂದು ಬಿಡ್ತೀನಿ. ಸಾಮಾನೇನು ಬೇಡ, ಒಂದಷ್ಟು ಹಣ್ಣು ಹೂವು ವೀಳ್ಯದೆಲೆ ಚೆನ್ನಾಗಿರೋದನ್ನ ತಂದ್ರಾಯ್ತು. ಸರಿ, ಪ್ರೇಮಾಗೆ ಹೇಳು, ಅವರೆಲ್ಲ ಬರೋ ಹೊತ್ತಿಗೆ ಅತ್ತು ಕರೆದು ಮಾಡಬಾರದು ಅಂತ. ಹಾಗೆಲ್ಲ ಮಾಡಿದ್ರೇನಾ ಸುಮ್ಮನಿರ್ತೀನಿಯೇ? ತಂದೆ ಹೊರಟು ಹೋದರು. ನಾನು ಮೆಲ್ಲನೆ ಎದ್ದು ಅಡುಗೆ ಮನೆಗೆ ಹೋದೆ. ಈಗ ಮೊದಲಿನಷ್ಟು ದುಗುಡವಿರಲಿಲ್ಲ. ನೋಡೋಣ, ಇದೊಂದು ತಮಾಷೆ ಎನಿಸಿತು. ಅಮ್ಮ ಅಡುಗೆಯಲ್ಲಿ ಇದ್ದರು. ನಾನೇ ಮೆಲ್ಲಗೆ ಹೇಳಿದೆ, ಅಮ್ಮ ಆಲೂಗಡ್ಡೆ ಗಾಲಿ ಮಾಡ್ಲಾ? ಅಮ್ಮ ನನ್ನ ಮುಖ ನೋಡಿದರು. ಏಕೋ ನಾನೇ ಲಜ್ಜಿತಳಾದೆ. ಮೆಲು ನಗುತ್ತಾ ಮುಖ ಅತ್ತ ತಿರುಗಿಸಿದೆ. ಸ್ನೇಹಿತರೆ, ಈ ಒಂದು ಕಾದಂಬರಿ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಕತೆ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮತ್ತೊಮ್ಮೆ ಸಿಗೋಣ. ಧನ್ಯವಾದಗಳು. ನಮಸ್ಕಾರ.